ಪ್ರೀತಿ ಮಾಡ್ಯಾಳ ಮಾಮ ಮಾಡ ಪ್ರೀತಿ ಮಾಡ್ಯಾಳ. ಹಗ್ಗ ಅವ್ನ ಜೀವನ ಸಾಕಾತ್ರಿ ಅಲ್ರಿ. ನಮ್ಮನೆ ಬರ್ರ ಹರಕ ಬಂದು ವಯಸ್ಸಿಗೆ ಬಂದಿ ಅಂತ ಮಗನ ಮದುವೆ ಮಾಡೋದು ಬಿಟ್ಟು ನಮ್ಮ ಅಪ್ಪ ಇನ್ನೂ ಸ್ಟೇಪ್ನಿಗೆ ಅಡ್ಡಾಡಕತ್ತಾನ. ಹಾ, ತಿಳುವಳಿಕೆರೆ ಎಲ್ಲಿ ಐತೆ ಅಂತೀನಿ, ಯಾವಾಗ ಮದುವೆ ಮಾಡ್ತಾನೋ ಏನೋ ಒಂದು ತಿಳು ಅಲ್ರಿ. ನಾ ವಯಸ್ಸಿಗೆ ಬಂದಿನ ಇಲ್ಲ ಅಂತ ನನಗ ಡೌಟ್ ಬಂದ್ಬಿಟ್ಟೈತಿ. I can't believe this. ಬರ್ಲಿ, ಇಲ್ಲೊಂದ್ ಯಾವ್ದೋ ಮಾಲ್ ಬರಕತ್ತೈತಿ, ಕಡೆಗೆ ಅಕ್ಕಿನಾರ ಕೇಳ್ತೀನಿ, ನಾ ವಯಸ್ಸಿಗೆ ಬಂದಿನಿಲ್ಲ ಅಂತ ಆಕಿರ ಹೇಳ್ತಾಳೆ ಇಲ್ಲ.
ಗಡ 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 ಗಡ.
ಲಗುನ ಬಾರೋ ನಿನ್ನವು.
ಯಾವ್ಯಾವ ಎಲ್ಲಿದಿರು ನಿಮ್ಮವ್ರ?
ಇನ್ನು ಯಾಕ ಬರಲಿಲ್ಲ ಆಕಿ ಗುಳಿಯದ ಗುಡ್ಡಾಕಿ, ವಾರದಾಗ ಮೂರ ಸಾರಿ ಬಂದ ಹೋಗಾಕಿ. ಇನ್ನು ಯಾಕ, ಇನ್ನು ಯಾಕ, ಇನ್ನು ಯಾಕ ಬರಲಿಲ್ಲ ಆಕಿ ಗುಳಿಯದ ಗುಡ್ಡಾಕಿ, ವಾರದಾಗ ಯಮ ವಾರದಾಗ ಹೌದು ವಾರದಾಗ ಮೂರ ಸಾರಿ ಬಂದ ಹೋಗಾಕಿ. ವಾರದಾಗ ವಾರದಾಗ ತಬಲ ಮಸ್ತರ ವಾರದಾಗ ಮೂರ ಸಾರಿ ಬಂದ ಹೋಗಾಕಿ.
ನಡುವೂರಾಗ ಕರೆದರ ಕರೀಲಿ ಕರುತಿರಿ ಬಿಡೋದಿಲ್ಲ, ಬಿಟ್ಟರು ಜಾತಿ ಬರಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ,
ಬಿಡ್ತಾರನ?
ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡೋ ಸಂಸಾರ. ಓಯ್ ಮಸರ ಕರೆ ನಾಲ್ಕಿಡಿ. ಹಾ ಹಿಡಿತಿಲ್ಲ. ಅವಿ ಅವಿ ಆರಾಮದಿ? ಯಾಕ
ಯಾಕ್ರಿ ವಾಸುದೇವಣ್ಣಾರ ದಾರ್ಯಾ ನಿಂತ್ಕೊಂಡು ಏನೋ ಒಂದ್ ನಮ್ಮ ಮನೆ ಹಾದ್ಯಾಗ ಹೋಗೋರಿಗೆ ಬರೋರಿಗೆ ಹುಚ್ಚಿಡ್ದಾರಂಗ ಮಾತಾಡಕತ್ತಿರ್ಲಿ.
ಹಂಗ ಬಾ.
ಯಾಕೆ ಮನ್ಯಾಗಿನ ತಿಂಡೇನು
ತಿಂಡಿ ಬಿಟ್ಟ ಐದ್ ದಿನ ಆಯ್ತೇವ್, ತಂಡಿ ಹೆಚ್ಚಾದ್ಮೇಲೆ ತಿಂಡಿ ಆಗೇ ಆಕೈತದ.
ಬಾಳ ತಿಂಡಿ ಇಟ್ಕೊಳಕ್ ಹೋಗ್ಬೇಡ, ಯಾಕಂದ್ರ ಹಾ
ಆದ್ರೆ ಏನ ಹೇಳ ಲಾವಣ್ಯ, ನಮ್ಮಪ್ಪ ನನಗ ಮದುವೆನ ಮಾಡೋದಿಲ್ಲ. ನನ್ನ ಮಕ ನೋಡಿದ್ರೆ ನಿನಗೆ ನಾ ಮದುವೆ ವಯಸ್ಸಿಗೆ ಬಂದೈತೆ ಅನಿಸುತ್ತ ಅನಿಸುದಿಲ್ಲ.
ನಡಿ, ನಿಂದು ಪುಟ್ಟ ಪುರ ತಲೆ ಕೆಟ್ಟ ಬಿಡುತ್ತ.
ಪೂರ ಕೆಟ್ಟ ಮೊಸರು ಗಡಿಗೆ ಆಗೈತಿ.
ನಿಮ್ಮ ಅಪ್ಪಂದ ಅಪ್ಪಂದ ಕೆಟ್ಟತಂತ ಮಾಡಿದ್ ನಾನು.
ಅವನ್ ಕೆಟ್ಟೈತೆ ಅನ್ನೋದು ನಿನಗೆ ಹೆಂಗ್ ಗೊತ್ತಾತ?
ಅಲ್ಲ, ದಿನ ನಿಮ್ಮ ಮನೆಗೆ ಹಾಲು ಹಾಕಕ್ ಬರ್ತೀನಿ ಅಂದ್ರ ನಾ ಹಾಲು ಹಾಕಕ್ ಬಂದಾಗ ಕನ್ನಡ ಹಿಡ್ಕೊಂಡು ಬರೀ ಕರಿ ಬಣ್ಣನ ಬಡ್ಕೊಂತಿರ್ತಾನೆ ಬಿಳೆ ಕೂದ್ಲಕ್ಕ.
ಹಾ,
ಅವಾಗ ಗೊತ್ತಾಯ್ತು ನಿಮ್ಮ ಅಪ್ಪನ ತಲೆ ಕೆಟ್ಟತೆ.
ಅವಂದ ಆಟ ಕೇಳೋದು ಏನೈತಿ, ನಂದು ಪೂರ ಕೆಟ್ಟ ಮೊಸರು ಗಾಡಿಗೆ ಆಗೈತಿ. ಆ ಸೊಳ ಮಗ ಸಾಕು ನಿನ್ನ ಅವನು ಮುದುಕಾಗಿ ಬಿಡಿ ಅನ್ನೋ ಸ್ಟೇಪ್ನಿ ಸವಾಸ ಅಂದ್ರ ಮಗನ ಬಿಟ್ಟನ ತಾನ ಇನ್ನೊಂದು ನನಗೆ ತಮ್ಮನ ಕೊಡಕ್ ಆತಿ ಬಿಡ.
ನಿಮ್ಮಪ್ಪ ಸತ್ಯ ಸುಡುಗಾಡಿ ಹೋಗೋವರೆಗೂ ಅವನ ಮುಂದೆ ನೀ ಇನ್ನು ಮಗುನ ಸೈ.